ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ಕಾರ.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಡಿದ್ರಲ್ಲ ಸೇಲ್ಗಿದೆ ಅಂತ ವಾಟ್ಸಪ್ ಹಾಕಿದ್ರೆ ಫೋಟೋ.
ಹೌದು ಸರ್.
ಯಾವ್ದು ಐತ್ರಿ ಸರ್ ಕಾರ್ ಇದು?
ಸರ್, ಇದು Skoda Rapid.
Skoda Rapid ಐತ್ರಿ?
Skoda Rapid version ಬಂದು ಆ್ಯಂಬಿಷನ್ನು.
ಓಕೆ, ಮಾಡಲ್ ರೀ?
ಡೀಸೆಲ್ ಗಾಡಿ.
Okay.
Two thousand sixteen ಮಾಡಲ್ಲು.
ಎರಡು ಸಾವಿರದ ಹದಿನಾರು ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಿದ್ರೆ ಸರ್ ಗಾಡಿಗೆ?
Sir, owner second owner.
ತೊಗೊಳೋರು third owner ಆಗ್ತಾರೆ.
ಹೌದು.
ರನ್ನಿಂಗಲ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ಎಪ್ಪತ್ತ್ಮೂರು ಸಾವಿರ ಓಡಿದೆ ಗಾಡಿ.
ಸರ್, ಎಪ್ಪತ್ತ್ಮೂರು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಜಿನಿನ್, ಹೌದು ಹೌದು.
ಓಕೆ, ಎಲ್ಲ ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ರೆ ಗಾಡಿಗೆ?
With double key manual.
Double key ಸುಮ್ಮನೆ ಇದೆ ಗಾಡಿಗೆ?
ಡಬಲ್ ಕೀ ಮ್ಯಾನ್ಯಲ್, ಶೋರೂಮಿಂದ ಬಂದಿರೋ ಮ್ಯಾನ್ಯಲ್ಲು ಇದೆ.
ಓಕೆ ಸರ್, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
ಸರ್, ಒಂದು ಟಚಪ್ಪು ಇಲ್ಲ, ಬ್ರಷ್ ಟಚಪ್ ಇಲ್ಲ, ಶೋರೂಮ್ ಕಂಡೀಷನ್ ಗಾಡಿ.
ಓಕೆ ಸರ್, ಅಲ್ಲ ಟೈರ್ ಯಾವ ಥರ ಇಟ್ಟಿದ್ರಿ ಅಂತ ಫ್ರಂಟು ಬ್ಯಾಕ್?
ಟೈರ್ ಗೀರ್ ಎಲ್ಲ ಸ ಒಂದು ಸೆವೆಂಟಿ ಪರ್ಸೆಂಟ್ ಟೈರ್ ಇದೆ.
ಓಕೆ, ಇಂಜನ್ ಕಂಡೀಷನ್ ಆಗಿರ್ಬೋದು ಯಾವ ಥರ ಐತ್ರಿ ಸರ್ ಸಿವಿಲ್ ಇಂಜನ್ ಇರೋದಾ?
ಇಂಜಿನ್ ಸೂಪರಾಗಿದೆ ಕಂಡೀಷನ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ?
ಇಲ್ಲ ಇಲ್ಲ, ಒರ್ಜಿನಲ್ ಗಾಡಿ.
ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪ್ ಈ ಥರ ಏನೂ ಇಲ್ಲ ರೀ?
ಏ ನಥಿಂಗ್, ಏನೂ ಇಲ್ಲ.
ಪೂರ್ತಿ ಕ್ಲೀನ್ ಕ್ಲಿಯರ್ ಐತ್ರಿ?
ಹಾಂ.
ಸರ್, ಫ್ಯೂಲ್ ಬಂದುಬಿಟ್ಟು ಡೀಸೆಲ್ ವೇರಿಯಂಟಾ?
ಹಾಂ, ಡೀಸೆಲ್ ಡೀಸೆಲ್.
ಏನು ಬರುತ್ತೆ ಮೈಲೇಜ್ ನಿಮ್ಮ ಕೈಯಲ್ಲಿ?
ಬರುತ್ತೆ ಸರ್, ಒಂದು ಹದಿನೆಂಟರಿಂದ ಇಪ್ಪತ್ತು ಬರುತ್ತೆ.
ಹೌದಾ?
ಹ್ಞೂ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ರಿ, ಎಫ್ ಸಿ ಇನ್ಸೂರೆನ್ಸು?
ಎಲ್ಲ ರನ್ನಿಂಗ್.
ಅಂದರೆ ಎಷ್ಟು ಮಂತ್ ಇದೆ sir insurance?
Sir, insurance lapse ಆಗಿದೆ, ಕಟ್ಕೊಡೋಣ.
ನೀವು ಕಟ್ಕೊಡ್ತೀರಾ?
ಹ್ಞೂ, ಹೌದು.
ಓಕೆ ಸರ್, ಇನ್ನು ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಸರ್, ಒಳಗಡೆ ಫ್ಯೂಚರ್ಸ್ ಏನೇನು ಬರ್ತೈತೆ ರೀ ಈ ಗಾಡಿಗೆ?
ಸರ್, ಇಂಟೀರಿಯರ್ ಆ್ಯಂಪು, ಸಬ್ಬೂಫರು, ಆಮೇಲೆ front camera, recording D V R ಇದೆ ಸೆಟ್ಟಲ್ಲಿ.
ಹ್ಞೂ. okay. ಹಾಂ.
ಆಮೇಲೆ ಬ್ಯಾಕ್ ಕ್ಯಾಮ್ರಾ ಇದೆ.
ಓಕೆ, ಫ್ರಂಟ್ ಕ್ಯಾಮ್ರಾನೂ ಐತ್ರಿ, ಬ್ಯಾಕ್ ಕ್ಯಾಮ್ರಾನೂ ಐತ್ರಿ?
ಸಬ್ಬೂಫರು, ಹಾಂ, ಫ್ರಂಟು ಬ್ಯಾಕ್ ಎರಡೂ ಇದೆ.
ಓಕೆ ಸರ್, ಸಬ್ ಊಫರ್ ಕೂಡ ಗಾಡಿಗಿದೆ?
ಸಬ್ಬೂಫರು ಇದೆ.
ಓಕೆ, ಅದು ಬಿಟ್ಟರೆ ಮಾಮೂಲಿ power steering, power window, A C work, music system ಅದೆಲ್ಲ ಮಾಮೂಲಿ ಇದ್ದಿದೆ.
ಪಾವ ಹೌದು ಹೌದು ಹೌದು. ಕ್ಲೈಮೇಟ್ ಕಂಟ್ರೋಲು ಎಲ್ಲ ಬರುತ್ತೆ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಆರು ಲಕ್ಷ ಮೂವತ್ತು ಸಾವಿರ ಹೇಳ್ತಾ ಇದ್ದೀನಿ.
ಹಾಂ.
ನಿಮ್ಮ ಚಾನಲಿಂದ ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಆರು ಲಕ್ಷದ ಮೂವತ್ತು ಸಾವಿರ ಹೇಳಕತ್ತೀರಿ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಅಂದರೆ ಏನು ಮಾಡ್ಕೊಡ್ತೀರಾ ಸರ್? ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನಾರು ಮಾಡಲ್, ತ ಓನರ್ ಎಷ್ಟಾಗಿದ್ರಿ ಅಂದ್ರಿ?
Second owner.
Okay, ನೋಡಿ ಸರ್, ಏನು ಮಾಡ್ತೀರಾ ಒಂದು ರೇಟು?
ಸರ್, ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ ಸರ್.
ನೆಗೆಶ್ಬಲ್ ಅಂದರೆ ಒಂದು ರೇಟ್ ಸರ್?
ಒಂದು ಹತ್ತು ಸಾವಿರ, ಹದಿನೈದು ಸಾವಿರ.
ಹತ್ತೈದು ಸಾವಿರ ರೂಪಾಯಿ ನೆಗೆಶ್ಬಲ್ ಮಾಡ್ಕೊಂಡು ಹೋಗ್ಬಿಟ್ಟು ಕೊಡ್ತೀರಾ. ಆರು ಲಕ್ಷದ ಹದಿನೈದು ಸಾವಿರ ಕೊಡಕ್ಕೆ ರೆಡಿ ಇದ್ದೀರಾ?
ಹೌದು.
ಓಕೆ ಸರ್, ಗಾಡಿ ಇರುವಂಥ location?
Tumakuru sir.
Tumakuru town sir, ಅಕ್ಕಪಕ್ಕ ಹಳ್ಳಿ ಐತ್ರಿ?
Tumakuru Vinayak Nagar.
Okay sir. Sir, ಇದು ಆರು ಲಕ್ಷದ ಹದಿನೈದು ಸಾವಿರ ಹೇಳಿದ್ರಲ್ಲ, ಇದರಲ್ಲೂ ಕೂಡ ಇನ್ನೂ ಕಡಿಮೆ ಆಗುವಂಥದ್ದು ಏನು ಫೈನಲ್ ರೇಟೇ ಮಾಡಿಕೊಡ್ತೀರಾ ಫಿಕ್ಸ್?
ಸರ್, ಫಸ್ಟ್ ಬಂದು ಗಾಡಿ ಅವ್ರು ಇನ್ಸ್ಪೆಕ್ಟ್ ಮಾಡಲಿ.
ಓಕೆ, ಅದೇ ಗಾಡಿ ನಿಮ್ಮ ಹತ್ರ ಬಂದು ನೋಡ್ತಾರಲ್ಲ.
ಹ್ಞೂ.
ಇದ್ರ
ಸಣ್ಣ ಪುಟ್ಟ ಏನೋ ಮಾಡಿಕೊಡೋಣ ಸರ್.
ಮಾಡಿಕೊಡ್ತೀರಾ ಅದರಲ್ಲಿ ಕೂಡ?
ಹೌದು.
ಓಕೆ ಸರ್, ಗಾಡಿ ಅಂದ್ರೆ ಹೇಳಿದ್ರಲ್ಲ ಲೊಕೇಶನ್ ತುಮಕೂರು ಯಾವ ನಗರ ಅಂದ್ರಿ?
ವಿನಾಯಕ್ ನಗರ.
ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಕಾಂಟ್ಯಾಕ್ಟ್ ನಂಬರ್ ಇದೆ.
ಓಕೆ, ಅಪ್ಡೇಟ್ ಮಾಡ್ತೀನಿ ಸರ್, ನೋಡಿ ಬಂದವ್ರು ನೋಡ್ಕೊಡೋ ಪ್ರಯತ್ನ ಮಾಡಿ. Thank you sir.
Okay okay thank you, thank you.